ನಮಸ್ತೆ ವೀಕ್ಷಕರೇ, ಇವತ್ತು pedigree ಕಂಪ್ನಿಯ ಒಂದು dog foodನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ನೋಡಿ, ಒಂದು ಗೆಸ್ಟ್ ಕೂಡ ನಮ್ಮ ಜೊತೆನೇ ಇದ್ದಾರೆ ಓಪನಿಂಗ್ಗೆ. ಇದರಲ್ಲಿ ಏನೇನು ಹಾಕಿದ್ದಾರೆ, ಚಿಕನು, ಕ್ಯಾರೆಟು, ಬಠಾಣಿ, ಹಾಗೆ ಮೊದಲೇ DP change ಮಾಡಿದ್ದಾರೆ pedigree ಕಂಪ್ನಿದು. ಮೊದಲು ಫೋಟೋ ಬೇರೆ ಇತ್ತು, ಈಗ ಬೇರೆದು ಮಾಡಿದ್ದಾರೆ. ನೋಡಿ, ಕೈಯಲ್ಲಿ ಬೌಲ್ ಇದೆ. 100% ಕಂಪ್ಲೀಟ್ ಆ್ಯಂಡ್ ಬ್ಯಾಲೆನ್ಸ್ ಫುಡ್ ಅಂತಿದೆ. ಹೆಲ್ತ್ ಮಸ್ಕ್ಯುಲರ್ ಬೋನು. ನೋಡಿ, ಇನ್ನೊಂದು ಗೆಸ್ಟ್ ಕೂಡ ಬಂದರು ಓಪನಿಂಗ್ಗೆ. ಇದು ಪಿಂಕು, ಅದು ಡಾಕು ಅಂತ ಹೆಸರು. ಇದು ಚಿಕನ್ ಮತ್ತು ವೆಜಿಟೇಬಲ್ ಫ್ಲೇವರ್ದು. ಹಾಗೆ 20 kg ಇದು. ನಂಬರ್ 1 ಬ್ರ್ಯಾಂಡ್ ಅಂತ ಇದೆ, ವರ್ಲ್ಡ್ ನಂಬರ್ 1 ಬ್ರ್ಯಾಂಡ್. ಯೂಸ್ ಮಾಡಿದ ಮೇಲೆ ಗೊತ್ತಾಗುತ್ತೆ. ಮೊದಲಿಂದನೂ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಚೆನ್ನಾಗಿದೆ. ಹಾಗೆ ಇಲ್ಲಿ ಹುಕ್ಕನ್ನ ಹಾಕಬಾರ್ದು ಅಂತಿದೆ, ಎಳಿಬಾರ್ದು ಅಂತಿದೆ. ಇದರ ಪ್ರೈಸ್ ಬಂದು 20 kgಗೆ 3900 ಇದೆ. ನನಗೆ ಡಿಸ್ಕೌಂಟಲ್ಲಿ ಆಫರಲ್ಲಿ ಸಿಕ್ಕಿದೆ, ಇನ್ನೂ ಕಡಿಮೆಲೇ ಸಿಕ್ಕಿದೆ. ಹಾಗೂ ಯಾವ್ಯಾವ ನಾಯಿಗೆ ಎಷ್ಟು ಇಯರ್ಗೆ ಮೀಡಿಯಮ್ಮು ಲಾರ್ಜ್ ಇದ್ರ ಬಗ್ಗೆ ಕೊಟ್ಟಿದ್ದಾರೆ. ಹಾಗೆ ಯಾವ್ಯಾವ ಬ್ರೀಡ್ಗೆ ಎಷ್ಟೆಷ್ಟು ಹಾಕಬೇಕು ದಿನಕ್ಕೆ ಗ್ರಾಮ್ಸ್ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ನೋಡಿ, ಮೊದಲು ನಾಯಿ ಹಿಂಗಿತ್ತಂತೆ, ಆಮೇಲೆ ತಿಂದಮೇಲೆ ಈ ಥರ ಆಯ್ತಂತೆ. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಓಕೆ, ನೋಡಿ ನಮ್ಮ ಡಾಕು ರೆಡಿ ಇದೆ. <laughs> ನೋಡಿ, ನಮ್ಮ ಈ ಪಿಂಕೂ ರೆಡಿ ಇದೆ. ಈಗ ಓಪನಿಂಗ್ ಮಾಡೋಣ. ನೋಡಿ, ಬ್ಲೇಡ್ ತೊಗೊತಾ ಇದ್ದೀನಿ, ಕಟ್ ಮಾಡ್ತಾ ಇದ್ದೀನಿ. ಇದನ್ನ ಕಟ್ ಮಾಡೋಕ್ಕೆ ಸರಿಯಾಗಿ ಗೊತ್ತಿದ್ದವ್ರಿಗೆ ಕಟ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಲೈನ್ ಕಟ್ ಮಾಡಿ ಸಿಂಗ್ ಅಂತ ಹೇಳಿಬಿಟ್ರೆ ಬರ್ರ ಅಂತ ಬಂದ್ಬಿಡುತ್ತೆ. ಇನ್ನೊಂದಿದೆ. ಬ್ಲೇಡು ಅಷ್ಟು ಶಾರ್ಪ್ ಆಗಿಲ್ಲ. ಒಂದು ನಿಮಿಷ, ಕಟ್ ಆಗ್ತಾ ಇದೆ, ಕಟ್ ಆಗ್ತಾ ಇದೆ. ಮೊದಲು ಇದನ್ನ ಕಟ್ ಮಾಡೋಕ್ಕೆ ತುಂಬ ಒದ್ದಾಡ್ತಾ ಇದ್ದೆ, ಆಮೇಲೆ ಟ್ರಿಕ್ಸ್ ಗೊತ್ತಾದ ಮೇಲೆ ತುಂಬ ಈಸಿಯಾಗಿಬಿಟ್ಟಿದೆ ಕಟ್ ಮಾಡೋದು. ನೋಡಿ, ಓಪ್ನಿಂಗ್ ಆಯಿತು. ಇನ್ನು ಒಳಗಡೆ ಏನಿದೆ, ಒಳಗಡೆ ಇನ್ನೊಂದು ಕೋಟೆಯಲ್ಲಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಇದನ್ನ ಈಗ ಕಟ್ ಮಾಡಿ ಓಪನ್ ಮಾಡಬೇಕು. ಮೊದಲು ಇದು ಹೊರಗಿನ ಕವರಿಂದ ತೆಗೆದು ಒಳಗಿರೋದು ಹೊರಗಡೆ ಇಡಬೇಕು. ಓಕೆ, ಈಗ ಪೆಡಿಗ್ರಿನ ಕವರಿಂದ ಒಳಗಡೆಯಿಂದ ಹೊರಗಡೆ ತೆಗಿಯೋಣ. ವಿಡಿಯೋನ ಸ್ವಲ್ಪ ಸ್ಲೋ ಮಾಡಿದೆ, ವಿಡಿಯೋ ಚೆನ್ನಾಗಾಗಲಿ ಅಂತ. ನೋಡಿ, ಈ ಥರ ಒಂದು ಪ್ಲ್ಯಾಸ್ಟಿಕ್ಕು ಕವರಲ್ಲಿ ಪ್ಯಾಕ್ ಮಾಡಿ ಇನ್ನೊಂದು ಕವರಲ್ಲಿ ಪ್ಯಾಕ್ ಮಾಡಿದ್ದಾರೆ. ಕವರು ಏನಕ್ಕಾದರೂ ಯೂಸಿಗೆ ಬರುತ್ತೆ. ನೋಡಿ, ಒಂದು ಸೈಡ್ಗಡೆ ಕೊಯ್ತಾ ಇದ್ದೀನಿ. ಪೂರ್ತಿ ಕೊಯ್ದರೆ ಕೊಟ್ಟೆ ವೇಸ್ಟ್ ಆಗುತ್ತೆ, ಏನಕ್ಕಾದ್ರೂ ಯೂಸ್ ಆಗುತ್ತಲ್ವ, ಅದಕ್ಕೋಸ್ಕರ. ಈಗ pedigree ಹೇಗಿದೆ ಅಂತ ನೋಡೋಣ. ಸ್ಮೆಲ್ಲು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ. ನೋಡಿ, ಏನು ವೆಟ್ಟಾಗಿರೋ ಥರ ಏನಿಲ್ಲ, ಡ್ರೈನೇ ಇದೆ. ನೋಡಿ, ಚೆನ್ನಾಗೇ ಇದೆ. ಸ್ಮೆಲ್ಲು ಕೂಡ ತುಂಬ ಬರ್ತಾ ಇದೆ. ನಮ್ಮ ಗೆಸ್ಟಿಗೆ ಕೊಡೋಣ ಒಂದು, ತಿಂತದಂತ. ಚೆನ್ನಾಗಿ ತಿಂತಾ ಇದೆ, ಚೆನ್ನಾಗಿ ತಿಂತಾ ಇದೆ. pedigree ಓಪನ್ ಮಾಡಿದ್ರೆ ಬಂದುಬಿಡುತ್ತೆ. ಹಾಗೆ pedigree ಹಾಕಿಡೋದಕ್ಕೆ ನೋಡಿ, ನಾನು ಇದೊಂದು ಬಾಕ್ಸ್ ತೊಗೊಂಡಿದ್ದೀನಿ. ಇದೊಂದು 50 kg ಇದೆ. ಇದೊಂದು ಹಾರ್ಡ್ವೇರ್ ಅಂಗಡೀಲಿ ಮತ್ತು ನ್ಯಾಷನಲ್ ಸ್ಟೋರ್ ಈ ಥರ ಸ್ಟೋರಲ್ಲಿ ಸಿಗುತ್ತೆ. ಇದಕ್ಕೆ ಏರ್ ಬ್ಲಾಕರು ಕ್ಯಾಪ್ ಕೂಡ ಇದೆ. ಇದನ್ನ ತೊಗೊಳ್ಳಿ, pedigree ಎಲ್ಲ ಹಾಕೊಟ್ಕೊಳ್ಳೋಕ್ಕೆ ಒಳ್ಳೆ ಆಗ್ತದೆ. ಒಳಗಡೆ ತುಂಬ ಚೆನ್ನಾಗಿದೆ ಕವರು, ಮತ್ತು ಕ್ಯಾರಿ ಮಾಡಲಿಕ್ಕೆ ಹ್ಯಾಂಡಲ್ ಕೂಡ ಇದೆ. ಪೆಡಿಗ್ರಿನ ಏರು ಗಾಳಿ ಹೋಗದೆ ಇರೋ ಥರ ಇರಬೇಕು ಅಂದರೆ ಇದು ಚೆನ್ನಾಗಿದೆ. ನೋಡಿ, ಇದರಲ್ಲೆಲ್ಲ ಹಾಕ್ತಾಯಿದ್ದೀನಿ. pedigree ಡಬ್ಬದಲ್ಲಿ ಬೀಳ್ತಾ ಇದೆ, ಬೀಳ್ತಾ ಇದೆ. ಇನ್ನು ನಮ್ಮನೆ ಬೆಕ್ಕು ಕೂಡ ಕಾಯ್ತಾ ಇದೆ, ಎಲ್ಲಿ ಬಿದ್ದು ಬಿಡಲಿ ನಾನು ತಿಂದುಬಿಡೋಣ ಅಂತ. ಕೈಚಾರು ಬಿತ್ತು ಅಂದರೆ ಎತ್ತು ಬಾಯಲ್ಲಿ ಹಾಕೊಂಡು ಬಿಡತ್ತೆ. ತುಂಬ್ತಾ ಬಂತು. ಓ, ಸ್ವಲ್ಪ ಬಿದ್ದೋಯ್ತು. Okay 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 okay. ನೋಡಿ, ಸ್ವಲ್ಪ ಎಲ್ಲ ಚೆಲ್ಲೋಗ್ಬಿಡ್ತು. ನಮ್ಗೆ ಬೆಕ್ಕಿದ್ದೆ ಅಂತ ಕಾಣಿಸುತ್ತೆ. 20 kg ಕರೆಕ್ಟಾಗಿ ತುಂಬುತ್ತೆ ಇದು. ಅಂದರೆ ಇನ್ನೂ ಸ್ವಲ್ಪ ಅದು ಗ್ಯಾಪ್ ಗ್ಯಾಪ್ ಆಗುತ್ತೆ, ಒಳಗಡೆ ಸ್ವಲ್ಪ ಸ್ಪೇಸ್ ಮಾಡಿ ಮತ್ತೆ ತುಂಬಬೇಕು ನೀವು ಅಷ್ಟೇ. ಇದಕ್ಕೂ ಮತ್ತು ನಿಮಗೆ 25 ಲೀಟ್ರದ್ದು ಕೂಡ ಬರುತ್ತೆ. ಅದು ನಿಮಗೊಂದು 10 kgದು ಹಾಕಲಿಕ್ಕೆ ಚೆನ್ನಾಗಿರುತ್ತೆ. ನಿಮ್ಗೊಂದು 20 kgದಲ್ಲಿ ಹಾಕಬೇಕು ಅಂದರೆ ಇದು 50 kg ಇರೋದು ಈ ಬಕೆಟ್ನೇ ತೊಗೊಳ್ಳಿ, ಚೆನ್ನಾಗಿರುತ್ತೆ. ತಿಂದುಬಿಟ್ರಾ? ಓಕೆ. ನೋಡಿ, ಸ್ವಲ್ಪ ಆ ಕಡೆ ಈ ಕಡೆ ಶೇಕ್ ಮಾಡಿ, ಸರಿಯಾಗಿ ಪ್ಲೇಸ್ಮೆಂಟ್ ಆಗುತ್ತೆ ಒಳಗಡೆ ಎಲ್ಲ. ನೋಡಿ, ಆದರೂ ಒಂದು ಸ್ವಲ್ಪ ಹಾಕ್ಬೋದು, ಇನ್ನೂ ಒಂದು 1 kg ಹಾಕ್ಬೋದು. ಹಾಗೇ ನೋಡಿ, ಫೈನಲ್ ಸ್ಟೆಪ್ ಇದು. ಪೂರ್ತಿಯಾಗಿ 20 kgನೇ ಇದರಲ್ಲಿ ಹಾಕಿದ್ದೀನಿ. ಈ ಬಾಸ್ಕೆಟ್ನ ಒಂದು ಉಪಯೋಗ ಏನಂದರೆ, ಇದಕ್ಕೆ ಒಂದು ಏರ್ ಬ್ಲಾಕಿಂಗ್ ಮುಚ್ಚಳ ಇದೆ, ಆಮೇಲೆ ಅದ್ರ ಮೇಲೆ ಇನ್ನೊಂದು ಮುಚ್ಚಳ ಇದೆ. pedigree ಬೇಗ ಹಾಳಾಗಲ್ಲ, ತುಂಬ ಡ್ರೈ ಆಗೇ ಇರುತ್ತೆ, ತುಂಬ ಯೂಸ್ಫುಲ್ ಆಗಿರೋದು. ಈ ಕವರ್ ಕೂಡ ಇಟ್ಕೊಳ್ಳಿ, ಏನಕ್ಕಾದರೂ ಹೆಲ್ಪ್ ಆಗುತ್ತೆ.
ನೋಡಿ ಹೀಗಿದೆ pedigree. ಇದೇ ಏರ್ ಬ್ಲಾಕ್ ಮುಚ್ಚಳ ಇದು. ನೋಡಿ, ಸರಿಯಾಗಿ ಪ್ಲೇಸ್ಮೆಂಟ್ ಮಾಡಿ ಕೂಡಿಸಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you friends. Okay friends, bye.